ಸ್ನೇಹಿತರೆ, ಒಂದು ವಾರದ ಹಿಂದೆ ಅಜಿಯೋದಲ್ಲಿ ಒಂದು ಡ್ರೆಸ್ಸನ್ನು ಖರೀದಿ ಮಾಡಿದೆ. ನೋಡ್ರಿ, ಇದೇ ಆ ಡ್ರೆಸ್ಸು. ನಾನು ಯಾಕೆ ಇದನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ ಅಂದರೆ, ಬಹಳಷ್ಟು ಮಂದಿ ನನಗೆ ಪ್ರಶ್ನೆಯನ್ನು ಕಳಿಸಿದ್ರಿ, ಬೇಕಾದಷ್ಟು ಜನರು ಕಳಿಸಿರಿ. ಕಪ್ಪು ಬಣ್ಣದ ಸೀರೆಯನ್ನಾಗಿರ್ಬೋದು, ಡ್ರೆಸ್ಸನ್ನಾಗಿರ್ಬೋದು ಮುತ್ತೈದೆಯರು ಧರಿಸ್ಬೋದಾ ಅಂತ ಹೇಳಿ ಪ್ರಶ್ನೆಯನ್ನು ಕೇಳಿರಿ. ಅದಕ್ಕಾಗಿ ನಾನಿವತ್ತು ನಿಮ್ಮ ಪ್ರಶ್ನೆಗೆ ಉತ್ತರವನ್ನು ಕೊಡ್ತೇನೆ. ಖಂಡಿತವಾಗಿಯೂ ಮುತ್ತೈದೆಯರು ಕಪ್ಪು ಬಣ್ಣದ ಸೀರೆ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು ಧರಿಸ್ಬೋದು. ಯಾಕೆ ಹೇಳ್ತೀನಿ ಅಂತಂದರೆ, ಕಪ್ಪು ಬಣ್ಣಕ್ಕೆ ನಕಾರಾತ್ಮಕ ಶಕ್ತಿಯನ್ನು ಹೀರುವಂಥ ಗುಣ ಅದ ಅಂತ ಹೇಳ್ತೇವೆ. ಅದಕ್ಕಾಗಿಯೇ ನಮ್ಮ ಪೂರ್ವಜರು ಮಗುವಿನ ಹಣೆ ಮೇಲೆ ಕಪ್ಪು ಬಣ್ಣದಿಂದ ಕಾಡಿಗೆಯನ್ನು ಹಚ್ಚಲಿಕ್ಕೆ ಹೇಳ್ತಿದ್ರು, ಮಗುವಿಗೆ ದೃಷ್ಟಿ ಆಗಬಾರ್ದು ಅಂಥೇಳಿ. ಆ ದೃಷ್ಟಿಯನ್ನು ಹೀರುವಂಥ ಶಕ್ತಿ ಆ ಕಪ್ಪು ಬಣ್ಣಕ್ಕೆ, ಕಾಡಿಗೆಗದ. ಇದಕ್ಕೊಂದು ಉದಾಹರಣೆ ಹೇಳ್ತೀನಿ. ನಮ್ಮ ಕಡೆ ಒಂದು ಪದ್ಧತಿ ಅದ. ಮದುವೆ ಆದ ವರ್ಷದಲ್ಲಿ ಬರುವಂಥ ಎಲ್ಲ ಹಬ್ಬಗಳನ್ನು ಹೆಣ್ಣು ಮಕ್ಕಳನ್ನ ತವ್ರ ಮನೆಗೆ ಕರೆದು ಆಚರಣೆಯನ್ನು ಮಾಡ್ತಾರೆ. ಇದು ಎಲ್ಲರ ಮನೆಯೊಳಗೂ ಎಲ್ಲರ ಕಡೆಯೂ ಅದ. ಆದರೆ ಈ ಸಂಕ್ರಮಣ, ಪ್ರಥಮ ವರ್ಷದ ಸಂಕ್ರಮಣಕ್ಕೆ ಹೆಣ್ಣು ಮಗಳನ್ನು ತವ್ರ ಮನೆಗೆ ಕರ್ಕೊಂಡು ಬಂದು ಆಕೆಗೆ ಒಂದು ಕಪ್ಪು ಸೀರೆಯನ್ನು, ಅಂದರೆ ಅಂಚು ಶರ್ಗು ಇರಬೇಕು. ಕರಿ ಅಂದರೆ ಪೂರ್ಣ ಪ್ಲೇನ್ ಸೀರೆ ಮುತ್ತೈದೆಯರು ಉಡಲೇಬಾರ್ದು. ಯಾವುದೇ ಇರಲಿ, ಯಾವುದೇ ಬಣ್ಣದ್ದಿರಲಿ, ಪ್ಲೇನ್ ಸೀರೆಯನ್ನು ಹೆಣ್ಣು ಮಕ್ಕಳು ಮುತ್ತೈದೆಯರು ಉಡಬಾರ್ದು. ಆ ಅಂಚು ಶರ್ಗು ಇರಬೇಕು, ಜರಿ ಅಂಚಿರ್ಬೋದು. ಈ ರೀತಿ ಒಂದು ಕಪ್ಪು ಬಣ್ಣದ ಸೀರೆಯನ್ನು ಆ ಮಗಳಿಗೆ ಕೊಟ್ಟು ಅಳಿಯನಿಗೆ ಬೆಳ್ಳಿ ಬಟ್ಲದಲ್ಲಿ ಎಳ್ಳನ್ನು ಹಾಕಿ ಕೊಡ್ತೇವೆ. ಪ್ರಥಮ ವರ್ಷ, ಮದುವೆಯಾಗಿ ಪ್ರಥಮ ವರ್ಷ. ಯಾಕೆ ಈ ಒಂದು ಕಪ್ಪು ಬಣ್ಣದ ಸೀರೆಯನ್ನು ಮಗಳಿಗೆ ಕೊಡ್ತೀವಿ ಅಂದರೆ, ಆಕೆ ಜೀವನದಲ್ಲಿ ಮುಂದೆ ಕರಿ ಹರಿತದ, ಅಂದರೆ ಯಾವುದೇ ಕಷ್ಟಗಳು ಆಕೆಗೆ ಬರದೆ ಆಕೆಯ ಜೀವನ ಸುಗಮವಾಗಿರಲಿ ಅಂಥೇಳಿ. ನಾವು ಕೂಡ ಪ್ರತಿ ವರ್ಷ ಸಂಕ್ರಮಣದ ಹಬ್ಬ ಸುಮಾರು ಒಂದು ಕರಿ ಸೀರೆಯನ್ನು ಖರೀದಿ ಮಾಡ್ತೀವಿ. ಅದು ನಮ್ಮ ಎಲ್ಲ ಸಂಕಷ್ಟಗಳಿಂದ ದೂರ ಮಾಡ್ತದೆ, ಅದಕ್ಕೊಂದಷ್ಟು ಶಕ್ತಿ ಅದ ಅಂಥೇಳಿ. ಅದಕ್ಕಾಗಿಯೇ ನಮ್ಮ ಪೂರ್ವಜರು ಕಪ್ಪು ಬಣ್ಣದಲ್ಲಿ ಕರಿಮಣಿಯನ್ನು ಯಾಕೆ ಕಟ್ಕೋತಿದ್ರು? ಮದುವೆಯಾದ ಹೆಣ್ಣು ಮಗಳಿಗೆ ಯಾವುದೇ ಸಂಕಷ್ಟಗಳು ಬಾರದೇ ಇರಲಿ, ಆಕೆಯ ಕೊರಳಲ್ಲಿ ಕಪ್ಪು ಕರಿಮಣಿಯಿಂದ ಕೂಡಿದಂಥ ಮಂಗಳಸೂತ್ರವನ್ನು ಹಾಕ್ತಾರೆ. ಆದರೆ ಇತ್ತೀಚೆಗೆ ಏನಾಗ್ಬಿಟ್ಟದಂದ್ರೆ, ಆ ಕರಿಮಣಿ ಎಲ್ಲ ತೆಗೆದು ಬರೀ ಬಂಗಾರದ ಸರದಲ್ಲಿ ಮಂಗಳಸೂತ್ರವನ್ನು ಹಾಕ್ಕೊಂಡು ಬಿಡ್ತೀರಿ. ಹೀಗಾಗಿ ಸಂಕಷ್ಟಗಳನ್ನು ನಾವೇ ಎದುರಲ್ಲಿ ತಂದ್ಕೊಳ್ತಾ ಇದ್ದೀವಿ. ಇನ್ನು ಅಷ್ಟೇ ಅಲ್ಲ, ಇನ್ನೂ ಒಂದು ವಿಷಯ ಅಂದ್ರೆ, ಇನ್ನೂ ಒಂದು ಪದ್ಧತಿ ನಮ್ಮ ಕಡೆ ಏನದ ಅಂತಂದ್ರೆ, ಈಗ ಮದುವೆ ಆದ ಹೊಸದರಲ್ಲಿ ಗರ್ಭಿಣಿಯಾದಂಥ ಹೆಣ್ಣು ಮಗಳು 3 ತಿಂಗಳಾಗ ಆದಾಗ ಆಕೆಗೆ ಕಳ್ಳು ಕುಬಸ ಅಂತ ಮಾಡ್ತೀವಿ. ಕಳ್ಳು ಕುಬಸ ಅಂದರೆ ಯಾರಿಗೂ ತಿಳಿಯದ ಹಾಗೆ ಆಕೆಗೆ 3 ತಿಂಗಳು ಹೌದು ಅಲ್ಲೋ ಅಂಥೇಳಿ 3ರೊಳಗೆ ಬಿತ್ತಂದ್ರೆ ಆಗ ಯಾರಿಗೂ ತಿಳಿಯದ ಹಾಗೆ ತವರು ಮನೆಯವರು ಕರ್ಕೊಂಡು ಹೋಗಿ ಕಳ್ಳ ಕುಬಸ ಅಂಥೇಳಿ ಆಕೆಗೆ ಏನು ಇಷ್ಟವಾದ ಅಡುಗೆಯನ್ನು ಊಟಕ್ಕೆ ಅಡುಗೆ ಮಾಡಿ ಊಟಕ್ಕೆ ಹಾಕಿ ದೇವರ ಮುಂದೆ ಕೂಡಿಸಿ ಮೊಗ್ಗಿನ ಮಾಲೆಯನ್ನು ಮುಡಿಸ್ತಾರೆ. ಅಂದರೆ ಅವಾಗಿನ ಮೊಗ್ಗಿರ್ತದಲ್ಲ ಅದು ಗರ್ಭ, ಅದಕ್ಕಾಗಿ ಮೊಗ್ಗಿನ ಮಾಲೆಯನ್ನು ಆಕೆಗೆ ಮುಡಿಸಿ ಒಂದು ಬ್ಲೌಸ್ ಪೀಸ್ ಉಡಿ ತುಂಬ್ತೇವೆ. ಆ ಬ್ಲೌಸ್ ಪೀಸ್ನಲ್ಲಿ ಮೊಗ್ಗನ್ನು ಹಾಕಿರ್ತೀವಿ. ಅಂದರೆ ಎಂಬ್ರಾಯ್ಡ್ರಿನಲ್ಲಿ ಮೊಗ್ಗು ಹಾಕಿ ಆ ಬ್ಲೌಸ್ ಪೀಸನ್ನು ಆಕೆಗೆ ಹೊಲಿಸ್ಕೊಳ್ಬೇಕು. ಅದು ಕೆಲವರ ಮನೆಯಲ್ಲಿ ಕರಿಯದ, ಕೆಲವರ ಮನೆಯಲ್ಲಿ ಹಸಿರು ಬ್ಲೌಸ್ ಪೀಸ್ ಕೊಡೋ ಪದ್ಧತಿ ಅದ. ಈಗ ನಮ್ಮ ಕಡೆ ನಮ್ಮ ಮನೆ ಪದ್ಧತಿಯಲ್ಲಿ ಕರಿ ಬಣ್ಣದ ಬ್ಲೌಸ್ ಪೀಸನ್ನು ಉಡಿ ತುಂಬ್ತೇವೆ. ಯಾಕಂತಂದರೆ ಆಕೆ ಗರ್ಭಕ್ಕೆ ಯಾವುದೇ ಸಂಕಷ್ಟಗಳು ಬಾರದೇ ಇರಲಿ ಅಂಥೇಳಿ 3 ತಿಂಗಳಿದ್ದಾಗ ಕಳ್ಳು ಕುಬಸ ಮಾಡಿ ಮನೆ ಹೆಣ್ಣು ಮಗಳಾಗಿರ್ಬೋದು, ಸೊಸೆ ಆಗಿರ್ಬೋದು, ಆಕೆಗೆ ಕರಿ ಬಣ್ಣದ ಒಂದು ಬ್ಲೌಸ್ ಪೀಸ್ನಲ್ಲಿ ಮೊಗ್ಗನ್ನು ಹಾಕಿ ಉಡಿಯನ್ನು ತುಂಬುವಂಥ ಪದ್ಧತಿ ನಮ್ಮ ಕಡೆ ಅದ. ಹೀಗಾಗಿ ನಾವು ನಮ್ಮ ಮನೆಯಲ್ಲಿ ಕರಿಯನ್ನು ಕೆಟ್ಟ ಅಂಥೇಳಿ ಅಂದ್ಕೊಳ್ಳೋದಿಲ್ಲ. ಇನ್ನೂ ಒಂದು ಪದ್ಧತಿನ ಹೇಳ್ತೀನಿ. ಈ ನಮ್ಮ ಕಡೆ ಗರ್ಭಿಣಿ ಸ್ತ್ರೀ ಇದ್ದಾಗ 5ನೇ ತಿಂಗಳಿಗೆ ಮನೆಯಲ್ಲಿ ಕುಬಸ ಮಾಡ್ತಾರೆ. ಎಷ್ಟು ತರಹದ ಕುಬಸಗಳನ್ನ ಮಾಡ್ತಾರೆ ಅಂದರೆ, ಮೊದಲೇದಾಗಿ ಆಕೆ 5ನೇ ತಿಂಗಳಲ್ಲಿ ಕುಬಸ ಮಾಡ್ತೇವೆ. ಅದಾದಮೇಲೆ ಬೆಳದಿಂಗಳ ಕುಬಸ ಅಂತೇಳಿ ಹುಣ್ಣಿಮೆ ದಿವಸ ಮೊಸರು ಅವಲಕ್ಕಿ ಎಲ್ಲ ಕಲಸಿ ಬೆಳದಿಂಗಳ ಕುಬಸ ಮಾಡ್ತೇವೆ. ಅದಾದಮೇಲೆ ಅಮಾವಾಸ್ಯೆ ದಿವಸ ಕರಿದಿಂಗಳ ಕುಬಸ ಅಂಥೇಳಿ ಕರಿ ಸೀರೆಯನ್ನು, ಬೆಳದಿಂಗಳ ಕುಬಸಕ್ಕೆ ಬಿಳಿ ಬಣ್ಣದ ಸೀರೆಯನ್ನು ಕೊಟ್ಟು ಆ ಉಡಿ ತುಂಬಿ ಆರತಿ ಮಾಡ್ತೇವೆ. ನಂತರ ಕರ್ದಿಂಗಳ ಕುಬಸಕ್ಕೆ ಅಮಾವಾಸ್ಯೆ ದಿವಸ ಕರ್ದಿಂಗಳ ಕುಬಸ ಅಂಥೇಳಿ ಕರೆದಿದ್ದೆಲ್ಲವನ್ನ ಮಾಡಿ ಆಕೆಗೆ ಕುಬಸ ಮಾಡಿ ಕರಿ ಬಣ್ಣದ ಸೀರೆಯನ್ನು ಕೊಡ್ತೇವೆ. ಆಕೆ ಗರ್ಭಕ್ಕೆ ಯಾವುದೇ ರೀತಿಯಿಂದ ಅಂದರೆ ಹುಣ್ಣಿಮೆ ಆಗಿರ್ಬೋದು, ಅಮಾವಾಸ್ಯೆ ಆಗಿರ್ಬೋದು, ಈ ರೀತಿ ದೋಷಗಳು ಏನೂ ಆಕೆಗೆ ತಟ್ಟಬಾರ್ದು ಅಂಥೇಳಿ ಹುಣ್ಣಿಮೆ, ಅಮಾವಾಸ್ಯೆ ನಾನಾ ಥರದ ಆ ಒಂದು ಕುಬಸಗಳನ್ನು ನಮ್ಮ ಕಡೆ ಮಾಡುವಂಥ ಪದ್ಧತಿ ಅದ. ಇನ್ನು ಬಹಳಷ್ಟು ಮಂದಿ ಅಂದ್ಕೊಂಡ್ಬಿಟ್ಟಿರಿ, ಈ ಒಂದು ಕಪ್ಪು ಬಣ್ಣ ಶನಿದೇವರ ಬಣ್ಣ, ಈ ಬಣ್ಣದಿಂದ ನಮಗೆ ತೊಂದರೆ ಆಗ್ತದ ಅಂಥೇಳಿ. ಬಹುಶಃ ಕಪ್ಪು ಬಣ್ಣ ಅನ್ನೋದು ಶನಿದೇವರದ ಅಲ್ಲ. ಯಾಕಂದರೆ ನವಗ್ರಹಗಳಲ್ಲಿ ಎಲ್ಲ ಗ್ರಹಗಳಿಗೂ ಒಂದೊಂದು ಬಣ್ಣ ಇರುವಂತೆ ಶನಿದೇವರಿಗೆ ನೀಲಿ ಬಣ್ಣ ಅದ. ಈ ಕಪ್ಪು ಬಣ್ಣ ಅಂತಂದರೆ ನಾವು ಈಗ ಶನಿದೇವರಿಗೆ ಕಪ್ಪು ಎಳ್ಳನ್ನು ಅಂದರೆ ಪರಿಹಾರಕ್ಕಾಗಿ ಕಪ್ಪು ಎಳ್ಳನ್ನು ದಾನ ಮಾಡ್ತೇವೆ ಅಂಥೇಳಿ, ಅದಕ್ಕಾಗಿ ಈ ಕಪ್ಪು ಬಣ್ಣ ಅಂದರೆ ಶನಿದೇವರು ಅಂಥೇಳಿ ತಿಳ್ಕೊಂಡೇರಿ. ಆ ರೀತಿ ಏನಿಲ್ಲ. ಈ ಕಪ್ಪು ಎಳ್ಳನ್ನು ನಾವು ಪಿತೃಗಳಿಗೆ ಕೂಡ ತರ್ಪಣ ಕೊಡುವಾಗ ಕರಿ ಎಳ್ಳನ್ನೇ ತಗೊಳ್ತೇವೆ. ಆದರೆ ಶಾಸ್ತ್ರ ಪ್ರಕಾರ ನೋಡಬೇಕಂದ್ರೆ ಕಪ್ಪು ಬಣ್ಣ ಬಹಳ ಒಳ್ಳೆಯದು ಅಂಥೇಳಿ ಈ ಶಾಸ್ತ್ರದಲ್ಲಿ ಹೇಳ್ತೇವೆ. ಆಕಳುಗಳನ್ನು ದಾನ ಕೊಡ್ರಿ ಅಂದರೆ, ಆಕಳ ದಾನ ಅಂತಂದರೆ ಜೀವಂತ ಆಕಳ ದಾನನ ಕೊಟ್ಟರೆ ಬಹಳ ಶ್ರೇಷ್ಠ ಅಂಥೇಳಿ. ಆದರೆ ಆಕಳವನ್ನು ದಾನ ಕೊಡಬೇಕಾದ್ರೆ ಕಪ್ಪು ಬಣ್ಣದ ಆಕಳನ್ನು ದಾನ ಕೊಟ್ಟರೆ ಬಹಳನೇ ಶ್ರೇಷ್ಠ ಅಂತ ಹೇಳ್ತೇವೆ. ಅಷ್ಟೇ ಅಲ್ಲ, ಈ ಕಪ್ಪು ಶಿಲೆಯಲ್ಲಿ ಬರುವಂಥ ಸಾಲಿಗ್ರಾಮ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೇವೆ.
ಯಾರ ಮನೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡ್ತಾರೋ ಆ ಮನೆಯಲ್ಲಿ ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ ಅಂತೇಳಿ. ಅದಕ್ಕೆ ಸಾಲಿಗ್ರಾಮಕ್ಕೆ ಸರ್ವೋತ್ತಮ ಅಂತಲೇ ಹೇಳ್ತೇವೆ. ಇನ್ನು ಬಾಣಲಿಂಗ ಅಂತ ಹೇಳ್ತೀವಿ. ಶಿವನ ಬಾಣಲಿಂಗ ಕೂಡ ಕಪ್ಪಾಗಿರ್ತದೆ. ಅದು ಎಷ್ಟು ಕಪ್ಪಾಗಿರ್ತದೋ ಅಷ್ಟು ಒಳ್ಳೆಯದು ಪೂಜೆಗೆ ಅಂಥೇಳಿ. ಇನ್ನು ಜಗತ್ ಕಲ್ಯಾಣಕ್ಕಾಗಿ ರಾಕ್ಷಸ ಸಂಹಾರ ಮಾಡಲಿಕ್ಕೆ ಪಾರ್ವತಿ ದೇವಿ ಕಾಳಿ ಅವತಾರ ತಾಳಬೇಕಾಯಿತು. ಕಾಳಿ ಅವತಾರ ಆಕೆ ಕಪ್ಪು ಬಣ್ಣದಲ್ಲೇ ಆಯಿತು. ಇಡೀ ಜಗತ್ತಿಗೆ ಬೆಳಕನ್ನು ತಂದುಕೊಟ್ಲು. ಅದಕ್ಕಾಗಿ ಕಾಳಿ ಬಣ್ಣ ಕಪ್ಪಾದರೂ ಕೂಡ ಅದರಿಂದ ನಮಗೆ ಒಳ್ಳೆಯದೇ ಆಯಿತು. ಇಲ್ಲಿ ಇನ್ನೂ ಒಂದು ವಿಷಯವನ್ನು ಹೇಳ್ತೇನೆ. ಕೆಲವೊಂದು ಸಲ ಮನೆಯಲ್ಲಿ ಕಪ್ಪು ಇರುವೆಗಳು ಏಳ್ತವೆ, ಮೊಟ್ಟೆಯನ್ನು ಹಿಡ್ಕೊಂಡಿರ್ತವೆ. ಈ ಇರುವೆಗಳಲ್ಲೂ ಕೂಡ ಮೂರು ಪ್ರಕಾರ ಅಂತ ಹೇಳ್ತೇವೆ. ಒಂದು ತಾಮಸ, ರಾಜಸ ಮತ್ತು ಸಾತ್ವಿಕ ಅಂತ ಹೇಳ್ತೇವೆ. ಆ ಇರುವೆಗಳಲ್ಲಿ ಯಾರಿಗೂ ಏನು ಕಚ್ಚದೆ ತಮ್ಮಷ್ಟಕ್ಕೆ ತಾವು ಇರ್ತಾವಲ್ಲ, ಆ ಏನು ಮೊಟ್ಟೆ ಹಿಡ್ಕೊಂಡು ಕಪ್ಪು ಇರುವೆಗಳು ಇರ್ತಾವಲ್ಲ, ಅದನ್ನು ಸಾತ್ವಿಕ ಅಂತ ಹೇಳ್ತೇವೆ. ಅವು ಅವು ಮನೆಯಲ್ಲಿ ಎದ್ದಾಗ ಮುಂದೆ ಏನೋ ಶುಭ ಲಕ್ಷಣ ಇರ್ತದೆ. ಅದಕ್ಕಾಗಿ ಆ ಇರುವೆಗಳು ಸಿಕ್ಕಾಪಟ್ಟೆ ಎದ್ದಿರ್ತಾಗ ಏನೂ ಅವಕ್ಕೆ ಔಷಧಗಳನ್ನು ಹಾಕಬಾರ್ದು. ಅರಿಶಿನ ಕುಂಕುಮ ಒಂಚೂರು ಏರಿಸಿ, ಇನ್ನೂ ಬಹಳ ಇದ್ದರೆ ಒಂಚೂರು ನೀರಿನಲ್ಲಿ ಅರಿಶಿನ ಕುಂಕುಮ ಹಾಕಿ ಆ ಒಂದು ಎದ್ದಂಥ ಗುದ್ದಿನಲ್ಲಿ ಹಾಕಬೇಕು. ಅಂದರೆ ಮುಂದೆ ನಮ್ಮ ಮನೆಯಲ್ಲಿ ಏನೋ ಒಂದು ಶುಭ ಕಾರ್ಯ ನಡೀತದ, ಆ ಕಾರ್ಯಕ್ಕೆ ನೀವು ಬರ್ರಿ ಅಂತ ಹೇಳಿ ಹಾಕಬೇಕು. ಅವು ತಮ್ಮಷ್ಟಕ್ಕೆ ತಾವೇ ಹೋಗ್ಬಿಡ್ತಾವ. ಆದರೆ ಔಷಧಿಗಳನ್ನು ಹೊಡೆದು ಸಾಯಿಸುವಂಥ ಕೆಲಸವನ್ನು ಮಾಡಲಿಕ್ಕೆ ಹೋಗಬಾರ್ದು. ಯಾಕೆ ಹೇಳ್ತೀನಿ ಅಂತಂದರೆ, ನಾವು ನಮ್ಮ ರಿಲೇಷನ್ ಒಬ್ಬರು ಕೊಲ್ಹಾಪುರದಲ್ಲಿದ್ದಾರೆ. ಅವರು ಮಹಾಲಕ್ಷ್ಮೀ ದೇವಸ್ಥಾನದಲ್ಲಿ ನೈವೇದ್ಯವನ್ನೆಲ್ಲ ಮಾಡ್ತಾರೆ. ಒಂದು ಸಲ ಅವ್ರ ಮನೆಗೆ ಹೋದಾಗ ಬಹಳಷ್ಟು ಇರುವೆಗಳು ಬಂದು ಅವ್ರದ್ದೇನು ದೇವ್ರ ಮನೆ ಅದಲ್ಲ, ಆ ದೇವ್ರ ಮನೆ ಸುತ್ತಲ ಎದ್ದು ಬಿಟ್ಟಿದ್ದು. ಆಗ ಅವ್ರ ಮಾವ ಹೇಳಿದರು, ಮಹಾಲಕ್ಷ್ಮಿ ಆಲ ಅಂತ ಹೇಳಿ. ಅಂದರೆ ಅವು ಮಹಾಲಕ್ಷ್ಮಿ ಸ್ವರೂಪ, ಮುಂದೆ ಮುಂದೆ ನಿಮಗೆ ಆರ್ಥಿಕವಾಗಿ ಒಳ್ಳೆಯದಾಗ್ತದೆ, ಶುಭ ಲಕ್ಷಣ ಅಂತ ಹೇಳಲಿಕ್ಕೆ ಎದ್ದಿರ್ತಾವ ಅಂತ ಹೇಳಿದ್ರು ಅವರು. ಅದಕ್ಕಾಗಿ ಅವ್ರ ಮುಂದೆ ಅವ್ರ ಮನೆ ಬೆಳೀತಾ ಬೆಳೀತಾನೆ ಹೋತು. ಈಗಂತೂ ಒಳ್ಳೆಯದಾಗಿದೆ ಅವರಿಗೆ. ಅದಕ್ಕಾಗಿ ಈ ಇಂಥ ಪ್ರಸಂಗಗಳು ಕೆಲವ್ರ ಮನೆಯಲ್ಲಿ ಎದ್ದ ತಕ್ಷಣ ಏನು ಮಾಡ್ತೀರಿ, ಏನೋ ಒಂದು ಹಿಟ್ಟು ಹೊಡೆದು ಸಾಯಿಸ್ಬಿಡ್ತೀರಿ. ಹಾಗೆಲ್ಲ ಮೊಟ್ಟೆಯನ್ನು ಹಿಡಿದುಕೊಂಡು ಬಂದಂಥ ಕಪ್ಪು ಇರುವೆಗಳನ್ನು ಯಾವತ್ತೂ ಸಾಯಿಸಲಿಕ್ಕೆ ಹೋಗಬೇಡ್ರಿ. ಬೇಕಂದರೆ ಒಂದೆರಡು ಸಕ್ಕರೆ ಕಣಗಳನ್ನು ಕೂಡ ನೀವು ಹಾಕ್ಬೋದು. ಇನ್ನು ಈ ಕಪ್ಪು ಬಣ್ಣದ ವಸ್ತ್ರಗಳನ್ನು ನಾವು ಯಾವಾಗ ಧರಿಸಬಾರ್ದು ಅಂದರೆ, ಪೂಜೆ ಪುನಸ್ಕಾರ, ಮಡಿ ಮೈಲಿಗೆ ಅಂತ ಸಂದರ್ಭಗಳಲ್ಲಿ ಧರಿಸಬಾರ್ದು. ತೀರ್ಕೊಂಡವ್ರ ಮನೆಗೆ ಮಾತಾಡಿಸ್ಲಿಕ್ಕೆ ಹೋಗಬೇಕಾದ್ರೆ ಕಪ್ಪು ಬಣ್ಣವನ್ನು ಹಾಕ್ಕೊಂಡು ಹೋಗಬಾರ್ದು. ಯಾಕಂದರೆ ಅವ್ರ ಮನಸ್ಸು ಬಹಳ ದುಃಖನಿಂದ ಕೂಡಿರ್ತದೆ. ಅದಕ್ಕಾಗಿ ಕಪ್ಪು ಬಣ್ಣವನ್ನು ಹಾಕ್ಕೊಂಡು ಹೋಗಬಾರ್ದು. ಬಿಳಿ ಬಣ್ಣವನ್ನು ಮಾತಾಡಿಸ್ಲಿಕ್ಕೆ ಹೋಗಬೇಕಾದ್ರೆ ಆದಷ್ಟು ಬಿಳಿ ಬಣ್ಣದ ವಸ್ತ್ರಗಳನ್ನು ಧರಿಸಿ ಹೋಗಬೇಕು ಅಂತ ಇರ್ತದೆ.
ಈ ಕಪ್ಪು ಬಣ್ಣ ನೀವೆಲ್ಲಾದರೂ ಪ್ರವಾಸಕ್ಕೆ ಹೋಗಬೇಕಾದ್ರೆ, ಎಲ್ಲೋ ಸಂತೋಷದಿಂದ ಎಲ್ಲೋ ಹೋಗ್ತಿರ್ತೀರಿ, ಅಲ್ಲಿ ನೀವು ಹಾಕ್ಕೊಳ್ಬೋದು. ಆದರೆ ಪೂಜೆ ಪುನಸ್ಕಾರಕ್ಕೆ ಕಪ್ಪು ಬಣ್ಣದ ವಸ್ತ್ರ. ಈಗ ಬರೀ ಕಪ್ಪು ಬಣ್ಣ ಮಾತ್ರ ಅಲ್ಲ, ಎಲ್ಲರಿಗೂ ಎಲ್ಲ ಬಣ್ಣಗಳು ಆಗೋದಿಲ್ಲ. ಯಾಕಂದರೆ ಬರ್ತ್ ಡೇಟ್ ಪ್ರಕಾರ ನಾವು ನೋಡಿದಾಗ ಕೆಲವರಿಗೆ ಕೆಲವು ಬಣ್ಣಗಳು ಆಗುವುದಿಲ್ಲ. ಆ ಬಣ್ಣಗಳ ಹಾಕ್ಕೊಂಡಾಗ ಅವ್ರಿಗೆ ಯಾವುದೇ ಫಲಗಳು ಸಿಗುವುದಿಲ್ಲ. ಈ ರೀತಿ ಇರ್ತದೆ. ಅದಕ್ಕಾಗಿ ಎಲ್ಲ ಬಣ್ಣಗಳು ಕೆಟ್ಟಲ್ಲ, ಎಲ್ಲ ಬಣ್ಣಗಳು ಒಳ್ಳೆಯದು ಅಂತ ಏನೂ ಅಲ್ಲ. ಇನ್ನು ಅರಿಶಿನ ಕುಂಕುಮ ಇದು ದೇವತಾ ಕಾರ್ಯಗಳಿಗೆ ಅತ್ಯಂತ ಶ್ರೇಷ್ಠ ಇರೋದ್ರಿಂದ ಅರಿಶಿನ ಕುಂಕುಮದ್ದು ಒಳ್ಳೆ ಬಣ್ಣ. ಇನ್ನು ಪ್ರಕೃತಿ ನೀಡಿರೋದು ನಮಗೆ ಹಸಿರು ಬಣ್ಣ. ಹಸಿರು ಬಣ್ಣ ಅತ್ಯಂತ ಶ್ರೇಷ್ಠ ಅಂಥೇಳಿ ಅದಕ್ಕಾಗಿ ಎಲ್ಲ ಶುಭ ಕಾರ್ಯಗಳಿಗೆ, ಮದುವೆ ಕಾರ್ಯಗಳಿಗಾಗಿರ್ಬೋದು. ಈಗ ಮದುವೆ ಕಾರ್ಯಗಳಿಗೆ ಹೆಣ್ಣು ಮಗಳಿಗೆ ನಾವು ಸೀರೆಯನ್ನು ಉಡಿಸ್ತೇವೆ, ಅಕ್ಷತಾ ಸಮಯದಲ್ಲಿ ಸೀರೆಯನ್ನು ಉಡಬೇಕು ಅಂಥೇಳಿ. ಆಕೆ ಜಾತಕದ ಪ್ರಕಾರ ಯಾವ ಬಣ್ಣವನ್ನು ಬರ್ತದೋ ಅದೇ ಬಣ್ಣವನ್ನು ಉಟ್ಟರೆ ಒಳ್ಳೆಯದು. ಅಷ್ಟೇ ಅಲ್ಲ, ಈಗ ನಾವು ಉಂಗುರವನ್ನು ಹಾಕ್ಕೊಳ್ತೇವೆ, ನಮ್ಮ ಗ್ರಹವನ್ನು ನಮ್ಮ ರಾಶಿ ಪ್ರಕಾರ ಕೆಲವೊಬ್ಬರು ಉಂಗುರವನ್ನು ಹಾಕ್ಕೊಂಡ್ಬಿಡ್ತಾರೆ. ಅಷ್ಟೇ, ಹಂಗೆ ಮಾಡ್ಲಿಕ್ಕೆ ಹೋಗಬಾರ್ದು. ಯಾವಾಗಲೂ ಜಾತಕವನ್ನು ತೋರಿಸಿ ಜಾತಕದಲ್ಲಿ ಏನು ದೋಷ ಇರ್ತದೆ, ಆ ಯಾವ ದೋಷವನ್ನು ನಾವು ಕಡಿಮೆ ಮಾಡ್ಕೊಳ್ಳಿಕ್ಕೆ ಆ ರೀತಿಯಾಗಿ ಉಂಗುರದ ಹರಳುಗಳನ್ನು ಹಾಕ್ಕೊಳ್ಬೇಕು. ಯಾಕಂದರೆ ಕೆಲವೊಂದು ಸಲ ಏನಾಗ್ತದಂದ್ರೆ ಶುಭ ಗ್ರಹಗಳು ನೀಚವಾದಾಗ ಅವು ಕೂಡ ನಮಗೆ ಹೆಚ್ಚಾಗಿ ಅಶುಭ ಫಲವನ್ನೇ ತಂದುಕೊಡ್ತವೆ. ಆ ಗ್ರಹದ ನಾವು ನಮ್ಮ ಒಂದು ರಾಶಿ ಪ್ರಕಾರ ನಾವು ಈ ಹರಳನ್ನು ಹಾಕ್ಕೊಂಡ್ಬಿಡ್ತಾರಲ್ಲ ಕೆಲವೊಬ್ಬರು, ಅವು ಕೂಡ ಕೆಲವೊಂದು ಸಲ ನಮಗೆ ತೊಂದರೆಗೆ ಸಿಲುಕಿಸ್ತದೆ. ಅದಕ್ಕಾಗಿ ನಾವು ಯಾವುದೇ ಕ್ರಮವನ್ನು ತೆಗೆದುಕೊಳ್ಳೋಕ್ಕಿಂತ, ಬಣ್ಣವನ್ನು ಆರಿಸ್ಕೊಳ್ಳೋಕ್ಕಿಂತ ಮುಂಚೆ ಜಾತಕವನ್ನು ಅವಲೋಕನ ಮಾಡಿಸಿ ನಾವು ಹಾಕ್ಕೊಳ್ಳೋದು ಒಳ್ಳೆಯದು. ಕೆಲವೊಂದು ಸಲ ಕೆಲವ್ರಿಗೆ ಹೇಳ್ತೀವಿ, ಈ ಬಣ್ಣದ ಬಟ್ಟೆಯನ್ನು ನೀವು ಹಾಕ್ಕೊಂಡು ಒಳ್ಳೆ ಕೆಲಸಕ್ಕೆ ಹೋಗಬೇಡ್ರಿ, ಈ ಕೆಲಸಗಳು ನಿಮ್ಗೆ ಆಗೋದಿಲ್ಲ. ಕೆಲವೊಬ್ರಿಗೆ ಹಳದಿ ಬರ್ತದೆ, ಕೆಲವೊಬ್ರಿಗೆ ಬಿಳಿ ಬರ್ತದೆ. ಕೆಲವ್ರಿಗೆ ಹೇಳ್ತೀವಿ ಕೆಂಪು ಬಣ್ಣದ ಬಟ್ಟೆಯನ್ನು ನೀವು ಧರಿಸ್ಬೇಡ್ರಿ ಅಂತ ಹೇಳಿ. ಹಿಂಗೆ ಬಣ್ಣದ ಬಗ್ಗೆ ಭಾಳಷ್ಟು ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಕಪ್ಪು ಬಣ್ಣದ ಬಟ್ಟೆಯನ್ನು ಧರಿಸೋದ್ರಿಂದ ಯಾವ ತೊಂದರೆಯೂ ಇಲ್ಲ. ಇನ್ನು ಈ ಕಪ್ಪು ಬಣ್ಣದ ಬಗ್ಗೆ ನಂಬಿಕೆ ಬಗ್ಗೆ ನಿಮಗೆ ಏನು ನಂಬಿಕೆ ಇರ್ತದೋ ಅದು ಇನ್ನು ನಿಮಗೆ ಬಿಟ್ಟಿದ್ದು. ನಾನು ತಿಳಿದಷ್ಟು ಹೇಳ್ಕೊಟ್ಟೆ, ಏನು ಇರ್ತದೋ ಅದು ವಿಷಯನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇನ್ನು ಧರಿಸೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಒಳ್ಳೇದನ್ಸಿದ್ರೆ ಧರಿಸ್ಬೋದು, ಇಲ್ದಿದ್ರೆ ಬಿಡ್ಬೋದು. ಆದರೆ ಪೂರ್ಣ ಕರಿ ಬಟ್ಟೆ ಅಂದ್ರೆ ಪ್ಲೇನ್ ಡ್ರೆಸ್ಸನ್ನು ಹಾಕ್ಕೊಳ್ಳಿಕ್ಕೆ ಹೋಗಬಾರ್ದು. ಅದರಲ್ಲಿ ಮತ್ತೊಂದು ಯಾವುದೇ ಬಣ್ಣದ ಒಂದು ಡಿಸೈನ್ ಆಗಿರ್ಬೋದು, ಏನೇ ವರ್ಕ್ ಆಗಿರ್ಬೋದು ಇರಬೇಕು. ಸೀರೆ ಕೂಡ ಅಷ್ಟೇ, ಸೀರೆಗೆ ಅಂಚು ಸೆರಗು ಇರಲೇಬೇಕು. ಯಾವುದೇ ಜರಿ ಆಗಿರ್ಬೋದು, ಇನ್ನೊಂದು ಬಣ್ಣದ ಯಾವುದೇ ಒಂದು ವರ್ಕ್ ಆಗಿರ್ಬೋದು, ಏನೇ ಆದರೂ ಇರಬೇಕು. ಆಗ ಮಾತ್ರ ಅದು ಶ್ರೇಷ್ಠ ಅನ್ನಿಸ್ಕೊಳ್ತದೆ. ಈ ರೀತಿಯಾಗಿ ತಿಳಿಸ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.